ಡಿ ಕೆ ಶಿವಕುಮಾರ್ ಅವ್ರನ್ನ ಬೆಳವಣಿಗೆ ಎಲ್ಲವೂ ಕೂಡ ನೋಡಿದ್ರೆ, ಸೊ ನೀವು ಪೊಲಿಟಿಕಲ್ ಆಗಿ ಏನ್ ಭೇಟಿಯಾಗಿದ್ದೀರಿ, ಏನ್ ಏನ್ ಚರ್ಚೆ?
ಪಾಲಿಟಿಕಲ್ ಅದು ಪಾರ್ಟ್ ಆಫ್ the ನಮ್ಮ ಟೀಮ್ ಅವರು, head of the party. So ಚರ್ಚೆಗಳಿದ್ದೇ ಇರ್ತಾವೆ ರಾಜಕೀಯವಾಗಿ ಪಕ್ಷದ ಸಂಘಟನೆ ಬಗ್ಗೆ. ವಿಶೇಷವಾಗಿ ನಮ್ಮ ಜಿಲ್ಲೆಯ ಮೂರು ಅಧ್ಯಕ್ಷರನ್ನ ಹೊಸದಾಗಿ ನೇಮಕ ಮಾಡಬೇಕಾಗಿದೆ. ಅದು ಹೈಕಮಾಂಡು ಬೆ ನಿನ್ನೆನೇ ಲಿಸ್ಟ್ ಕೇಳಿದಾರಂತ ನಾನು ಕರ್ಸ್ಕೊಂಡಿದ್ರು. ಚಿಕ್ಕೋಡಿ, ಬೆಳಗಾವಿ ಗ್ರಾಮೀಣ, ಬೆಳಗಾವಿ ಸಿಟಿ ಮೂರು ಅಧ್ಯಕ್ಷರ ಹೊಸದಾಗಿ ನೇಮಕ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಜೊತೆಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸುಮಾರು ಇರಿಗೇಷನ್ ಯೋಜನೆಗಳು ಕೂಡ ಪೆಂಡಿಂಗ್ ಇದ್ದೀವಿ. ಸೊ ಅದನ್ನೇನು ಚರ್ಚೆ ಮಾಡಿದ್ರು.
ಸರ್, ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇರೋದು, ಸತೀಶ್ ಜಾರಕಿಹೊಳಿ ಅವರು ಆ ಕೇಂದ್ರ ಬಿಂದು ಆಗಿದ್ದಾರೆ ಅವರು ಅನ್ನುವಂಥ ಚರ್ಚೆಗಳಾಗ್ತದೆ.
ಕೇಂದ್ರ ಬಿಂದು ಆ ಥರ ಏನಿಲ್ಲ, ಎಲ್ಲರೂ ಕೇಂದ್ರ ಬಿಂದುಗಳೇ ರಾಜಕೀಯದಲ್ಲಿ ಇದ್ದಾರೆ.
ಪಕ್ಷದಲ್ಲಿ ಒಂದಷ್ಟು ಬದಲಾವಣೆಗಳಾಗ್ತಾ ಇದ್ದಾವೆ, ಆ ಬದಲಾವಣೆಗಳಿಗೆ ಸತೀಶ್ ಜಾರಕಿಹೊಳಿ ಅವರ ನಾಯಕತ್ವ ಕೊಡ್ಬೋದು ಅನ್ನುವಂಥ ಚರ್ಚೆ.
ಇಲ್ಲ, ಅದರ ಬದಲಾವಣೆ ಪ್ರಶ್ನೆ ಬರಲ್ಲ. ಈಗಾಗಲೇ ಸಾಕಷ್ಟು ಸಾರಿ ನಾವು ಹೇಳಿದ್ವಿ, ನಮ್ಮ ಸಚಿವರು ಹೇಳಿದ್ದಾರೆ, ಪಕ್ಷದ ಕಾರ್ಯಕರ್ತರು ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರ ಬದಲಾವಣೆ ಅಥವಾ ಇಳಿ ಪ್ರಶ್ನೆ ಇಲ್ಲ. ಸೊ ಎನ್ಕ್ವೈರಿ ಆಗಿದ್ರೆ ಆಗಲಿ, ಅದಕ್ಕೆ ನೀವು ಆಗಬಾರ್ದು ಅಂತ ಯಾರ್ದು ಇಲ್ಲ. ಇನ್ನೂ ಅವ್ರ ಮೇಲೆ ಏನೂ ಸಾಬೀತಾಗಿಲ್ಲ, ಬದಲಾವಣೆ ಪ್ರಶ್ನೆ ಬರೋದಿಲ್ಲ ಅಲ್ರ.
ಅವರೇ ಸಿ ಎಂ ಆಗಿ ಮುಂದುವರಿತಾರೆ ಅನ್ನೋ ವಿಶ್ವಾಸ.
ನೂರಕ್ಕೆ ನೂರು ಅವರು ಬರ್ಬೇಕು.